ನೋಡಿ, ಬಿರಿಯಾನಿ ಅಂದರೆ ಸಾಮಾನ್ಯ ಅನ್ನ ಮೊದಲು ಮಾಡಿಕೊಂಡು ಆಮೇಲೆ ಕರಿ ಮಾಡಿಕೊಂಡು ಅದನ್ನು ಲೇಯರ್ ಲೇಯರಾಗಿ ಹಾಕಿ ಮತ್ತೆ ಬೇಯಿಸೋದು ಎಲ್ಲ ಇರುತ್ತಲ್ವ. ಅರ್ಧ ಬೇಯಿಸ್ಕೊಂಡು ಅಕ್ಕಿನ ಫಸ್ಟು ಹಾಗೆಲ್ಲ ಮಾಡೋದಿರುತ್ತೆ. ಇದು ಅದೆಲ್ಲ ಏನು ಮಾಡೋದಿಲ್ದಲೆ ತುಂಬ ಸುಲಭವಾಗಿ ತೋರಿಸಿದ್ದೀನಿ ಅಂತ ನನ್ನ ಅಭಿಪ್ರಾಯ. ನೀವು ನೋಡಿ ನಿಮಗೇನು ಅನಿಸುತ್ತೆ ದಯವಿಟ್ಟು ಹೇಳಿ. Poornashri srushtiಗೆ ಸ್ವಾಗತ. ಇದು ಸುಮಾರು ಒಂದೂವರೆ ಬಟ್ಲಷ್ಟು ಬಾಸ್ಮತಿ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ತುಂಬ ಅರ್ಧ ಗಂಟೆ ಒಂದು ಗಂಟೆ ಮುಂಚೆ ನೆನೆಸಿಟ್ಕೊಂಡ್ರೂ ತೊಂದರೆ ಇಲ್ಲ, ಇನ್ನೂ ಒಳ್ಳೆಯದೇ. ಈರುಳ್ಳಿಯನ್ನು ಅರ್ಧ ಹೆಚ್ಚಿ ಈ ಥರ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಇದಕ್ಕೆ ಹಾಕಿದ್ದೀನಿ. ಶುಂಠಿ ಕೂಡ ಹಾಕ್ಕೋಬೋದು, ಶುಂಠಿ ಪೇಸ್ಟ್ ಹಾಕ್ಕೋಬೋದು. ಇವಾಗ ನಾನು ಶುಂಠಿ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಈ ಹೆಚ್ಚಿರೋ ತರಕಾರಿನ ಈಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇಷ್ಟು ಹುರಿದಿರೋ ಈರುಳ್ಳಿಗೆ ತರಕಾರಿ ಹಾಕ್ಕೊಳ್ಳೋಣ. ಇವಾಗ ಶುಂಠಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನೇ ಹಾಕ್ಕೋಬೋದು. ಈಗ ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಹಾಕ್ಕೊಂಡಿದ್ದೀನಿ. ಎಲೆಕೋಸು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದು ಆಪ್ಷನಲ್ಲು. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಟೊಮೆಟೊದು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಮಿಕ್ಸಿಗೆ ಹಾಕಿ ಹಸಿದೆ ಅದನ್ನು ಹಾಕೋಣ. ಮತ್ತು ಒಂದು ಸ್ವಲ್ಪ ಮೊಸರನ್ನ ಹಾಕೋಣ. ಇದಕ್ಕೆ ಹಸಿಮೆಣ್ಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಬಿರಿಯಾನಿ ಮಸಾಲ ಇರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಹಾಕ್ಕೋಬಹುದು. ಇದಕ್ಕೆ ಮತ್ತು ಸ್ವಲ್ಪ ಪುದೀನ ಎಲೆಗಳನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳೋಣ. ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆಲ್ಲ ಹಾಕಿದ್ದಾಗಿದೆ. ಒಂದು ಸ್ವಲ್ಪ ಅರ್ಧ ಭಾಗನ ಒಂದಿಷ್ಟು ಸೈಡಿಗೆ ತಳ್ಕೊಳ್ತೀನಿ, ಇನ್ನು ಮಿಕ್ಕಿದ್ದು ಸೆಂಟ್ರಿಗೆ ಹಾಕ್ಕೊಂಡು ಇವಾಗ ಇದಕ್ಕೆ ನಾವು ತೊಳೆದು ಇಟ್ಕೊಂಡಿದ್ವಲ್ಲ ಅಕ್ಕಿನ, ಇದು ನೀರೆಲ್ಲ ಬಗ್ಗಿಸಿ ಅಕ್ಕಿನ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಇದನ್ನು ಇನ್ನು ಸೈಡಿಗೆ ತಳ್ಳಿದ್ವಲ್ಲ ಅದು ಹೋಳುಗಳನ್ನು ಹಾಕ್ಕೊಳ್ಳೋಣ. ಇವಾಗ ನಿಧಾನಕ್ಕೆ ನಾವು ಜಾರ್ ತೊಳೆದಿದ್ದ ನೀರು ಎಲ್ಲ ಸೇರಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ಎಲ್ಲ ನೀರನ್ನ. ಸುಮಾರು ಒಂದಕ್ಕೆರಡರಷ್ಟು ಆಗಬೇಕು. ಟೊಮೆಟೊ ಪ್ಯೂರಿ ಮತ್ತು ಮೊಸರು ಎಲ್ಲ ಹಾಕಿದ್ದೀವಿ. ಎಲ್ಲ ಸೇರಿ ಒಂದು ಸೈಡ್ಗೆ ಹಿಂಗೆ ನಿಧಾನಕ್ಕೆ ಹಾಕ್ಕೊಳ್ಳೋಣ. ಇದ್ರ ಮೇಲೆ ಸ್ವಲ್ಪ ನೀವು ಈ ಗೋಲ್ಡನ್ ಬ್ರೌನ್ ಹುರಿದಿಟ್ಟಿರೋ ಈರುಳ್ಳಿನ ಸ್ವಲ್ಪ ಹಾಕಬಹುದು. ಮತ್ತು ಸ್ವಲ್ಪ ತುಪ್ಪನೂ ಹಾಕಿದ್ರೆ ಚೆನ್ನಾಗಿರುತ್ತೆ.
ಇದು ಹೀಗೆ ಇರಲಿ, ಇದನ್ನು ಕಲಸೋದು ಬೇಡ. ಇದನ್ನು ಇವಾಗ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ನಾವು ಡೈರೆಕ್ಟ್ ಇಟ್ಟಾಗ ಯಾವ ರೀತಿ ಕೂಗಿಸ್ಕೊಳ್ತೀವೋ ಆ ರೀತಿ ಒಂದು ಅಥವಾ ಎರಡು ಸಲ ಕೂಗಿಸ್ಕೊಂಡ್ರೆ ಸಾಕು. ಈಗ ನಮ್ಮ ಬಿರಿಯಾನಿ ಸಿದ್ಧವಾಗಿದೆ. ಇವಾಗ ಮೇಲೆ ಒಂದು ಸ್ವಲ್ಪ ತುಪ್ಪ ಒಂದು ಸ್ವಲ್ಪ ಹಾಕೋಣ, ಬಿಸಿಗೆ ಕರಗುತ್ತೆ ಚೆನ್ನಾಗಿ. ಇವಾಗ ಇದನ್ನು ನಿಧಾನಕ್ಕೆ ಕಲಸೋಣ. ಹಾಗೆ ಕೂಡ ಸರ್ವ್ ಮಾಡ್ತೀವಿ ಅಂದರೆ ಕೆಲವರು ಮಿಕ್ಸ್ ಮಾಡ್ದಲೇ ಮಾಡ್ತಾರೆ, ಹಾಗೆ ಬೇಕಾದರೂ ಸರ್ವ್ ಮಾಡ್ಕೋಬಹುದು. ನಾನು ಕಲಿಸ್ತಾ ಇದ್ದೀನಿ. ಈಗ ಬಿರಿಯಾನಿ ಸವಿಯೋದಕ್ಕೆ ಸಿದ್ಧವಾಗಿದೆ. ಈರುಳ್ಳಿನ ಈ ಥರ ಮೇಲೆ ಹಾಕಿನೂ ಸರ್ವ್ ಮಾಡ್ಬೋದು, ಈ ಥರ ನಂಚ್ಕೊಳ್ಳೋಕೆ ಸಪ್ರೇಟಾಗಿ ಕೊಟ್ಟು ಕೂಡ ಸರ್ವ್ ಮಾಡಬಹುದು.